ಮಧು, ಇವಾಗ ಓಕೆನಾ?
ಓಕೆ ಸರ್, ಪರವಾಗಿಲ್ಲ.
ಏನೋ ಮಾಡ್ಬೇಕನ್ಕೊಂಡು ಏನೋ ಆಯ್ತಲ್ಲ. ಇಷ್ಟು ಚೆನ್ನಾಗಿ ಪ್ಲಾನ್ ಮಾಡಿದ್ರೆ ಹೀಗ್ ತಪ್ಪಿಸ್ಕೊಂಡ್ ಬಿಟ್ಲಲ್ಲ. ನಾನು ಅರೇಂಜ್ ಮಾಡಿದ್ದ ಕಳ್ಳನ್ ಕೈಯಿಂದ ಸೇಫ್ ಆಗಿ ದುಡ್ಡನ್ನ ಹೇಗ್ ತಗೊಂಡ್ ಬಂದ್ಲು ಈ ಮಧು. ಛೇ! ಅವನು ಅವಳ ಹತ್ರ ದುಡ್ಡನ್ನ ಕದಿಯೋದ್ರಲ್ಲಿ ಫೇಲ್ ಆದ ಅಂತ ಗೊತ್ತಾಯ್ತಲ್ಲ. ಆದ್ರೆ ಅದ್ ಹೇಗ್ ಹೀಗಾಯ್ತು? ಒಂದ್ ಹುಡ್ಗಿ ಅದು ಅಂತ ಕಳ್ಳನಿಂದ ತಪ್ಪಿಸ್ಕೊಳ್ಳೋದಂದ್ರೇನು? ನನ್ನ ಪ್ಲಾನ್ ಈ ರೀತಿ ಉಲ್ಟಾ ಹೊಡೆಯೋದು ಅಂದ್ರೇನು? ಹೌದು, ಇವ್ನು ನನ್ನ ಫೋನ್ ಯಾಕೆ ತೆಗಿತಿಲ್ಲ? ರಿಂಗ್ ಆಗ್ತಾನೆ ಇದೆ, ಆದ್ರೆ ಈ ದೊಡ್ಡ ನನ್ ಮಗ ತೆಗಿತಿಲ್ಲ.
ಏನ್ ಹಾಗ್ ನೋಡ್ತಿದ್ಯಾ? ಈ ಫೋನ್ ಯಾರ್ದು ಅಂತ ಗೊತ್ತಾ? ಪಾಪ, ನಿನ್ ಬಾಯಿಂದ ಮಾತೇ ಬರ್ತಿಲ್ಲ. ನೀನಂತೂ ಹೇಳಲ್ಲ, ನಾನ್ ಹೇಳಲಾ?
ಅತ್ತೆ, ಶ್ರುತಿ ಚಿಕ್ಕ ವಿಷಯನೂ ಕೂಡ ದೊಡ್ಡ ಭೂತ ಕಣ್ಣಲ್ಲಿ ನೋಡ್ದಂಗೆ ನೋಡ್ತಾಳೆ. ಅವಳ ಮಾತು ನೀನು ತಲೆಗೆ ಹಾಕೊಳ್ದಂಗೆ ನೀವು ನಿಮ್ಮ ಕೆಲಸಗಳನ್ನ ನೋಡ್ಕೊಳ್ಳಿ.
ಏನ್ ಬಾವಾ, ನಾನ್ ಚಿಕ್ಕ ವಿಷಯನ ದೊಡ್ಡದ್ ಮಾಡ್ತಿದ್ದೀನ? ನಿಜ ಹೇಳು ಬಾವಾ, ಪ್ರೀತಿ ಮದ್ವೆ ಅನ್ನೋದು ಚಿಕ್ಕ ವಿಷಯನಾ?
ನಾನ್ ನಿನ್ನ ಪ್ರೀತಿಸ್ತಿದ್ದೀನಿ ಅನ್ನೋ ವಿಷಯ ಇಡೀ ಊರಿಗೂ ಗೊತ್ತು, ಆ ವಿಷಯ ನಿನಗೂ ಗೊತ್ತು. ಆದ್ರೂ ನಿನ್ನನ್ನ ನಿರಾಕರಿಸಿ ಆ ಮಧು ಹಿಂದೆ ಸುತ್ತಾಡ್ತಿದ್ಯಾ, ಇದ್ ನಿಜ ಅಲ್ವಾ?
ಶ್ರುತಿ, ನಾನ್ ನಿನಗೆ ತುಂಬಾ ಸಲ ಹೇಳಿದ್ದೀನಿ ನಾನ್ ನಿನ್ನ ಪ್ರೀತಿಸ್ತಾ ಇಲ್ಲ ಅಂತ. ಅಷ್ಟಕ್ಕೂ ನಿನಗೆ ಅರ್ಥ ಆಗಲ್ವಾ? ನಾವ್ ಯಾವತ್ತಿದ್ರುವೆ ಒಳ್ಳೆ ಫ್ರೆಂಡ್ಸ್ ಅಷ್ಟೇನೆ, ಅದು ನೀನ್ ಯಾವತ್ತೂ ಮರಿಬೇಡ.
ಬಾವಾ, ಫ್ರೆಂಡ್ಸ್ ಲವರ್ಸ್ ಆಗ್ತಾರೆ ಹೊರತು ಲವರ್ಸ್ ಫ್ರೆಂಡ್ಸ್ ಆಗಲ್ಲ ಬಾವಾ. ಹೊರಗ್ ಹೋದ್ರೆ ನಿಮ್ ಬಾವ ನಿನ್ನ ಮದ್ವೆ ಆಗ್ತಾನೆ ಅಂತ ಅಂದೆ, ಈಗೊಬ್ಳು ಹುಡುಗಿಗೋಸ್ಕರ ಜೈಲಿಗೆ ಹೋಗ್ ಬಂದಿದ್ದಾನೆ. ಅವಳನ್ನ ಪ್ರೀತಿಸ್ತಾ ಇದ್ರೆ ನಿನ್ನ ಹೇಗ್ ಮದ್ವೆ ಆಗ್ತಾನೆ? ನಾವೆಲ್ರೂ ರೆಡಿ ಆಗಿದೀವಿ, ನಮ್ಮಲ್ಲೊಬ್ಬರನ್ನ ಸೆಲೆಕ್ಟ್ ಮಾಡ್ಕೊಂತ ರ್ಯಾಗಿಂಗ್ ಮಾಡ್ತಾ ಇದ್ರೆ ಅವ್ರ ಮಾತ್ಗಳನ್ನ ಕೇಳಿಸ್ಕೊಂಡ್ ಸುಮ್ನೆ ನಿಂತ್ಕೊಂಡೆ. ಅವ್ರ ಮಾತ್ಗಳನ್ನ ಕೇಳಿಸ್ಕೊಂಡ್ ಸುಮ್ನೆ ನಿಂತ್ಕೊಂಡೆ. ಯಾಕಂದ್ರೆ ನೀನ್ ಮಾಡಿರೋ ಘನ ಕಾರ್ಯ ಹಾಗಿದೆ ಅಂತ.
ಶ್ರುತಿ, ಅನವಶ್ಯಕವಾಗಿ ಮಧು ಟಾಪಿಕ್ನ ತಗೊಂಬರ್ಬೇಡ. ನಿನ್ನ ಇನ್ಸಲ್ಟ್ ಮಾಡಿದವರು ಅವ್ರು ಯಾರು ಅಂತ ಹೇಳು, ಅವ್ರಿಗೆ ಹೋಗಿ ನಾನ್ ಬುದ್ಧಿ ಕಲಿಸ್ತೀನಿ. ಅದನ್ ಬಿಟ್ಟು ಮನೆಯಲ್ಲಿ ನಾನ್ ಸೆನ್ಸ್ ಮಾಡಬೇಡ.
ಮಧು ಬಗ್ಗೆ ಏನಕ್ಕೆ ಮಾತಾಡ್ಬಾರ್ದು ವಿರಾಟ್? ಇವಳು ಚಿಕ್ಕ ಹುಡುಗಿ ಆಗಿರೋ ಕಾರಣಕ್ಕೆ ಜೋರಾಗಿ ಕಿರ್ಚ್ಕೊಂಡು ಆಗಿರೋ ನೋವು ಬಗ್ಗೆ ಹೇಳ್ಕೊತಾ ಇದ್ದಾಳೆ. ಆದ್ರೆ ನಿನ್ಗೂ ನಿಮ್ಮಪ್ಪಂಗೂ ನಿಮ್ಮಮ್ಮಂಗೂ ನಿನ್ ತಮ್ಮಂಗೂ ಕಡೆಗೆ ಶಾಲಿನಿಗೂ ಕೂಡ ಗೊತ್ತಿರೋರು ಗೊತ್ತಿಲ್ಲದೆ ಇರೋರು ಪ್ರತಿದಿನ ಒಬ್ರಲ್ಲ ಒಬ್ರು ಫೋನ್ ಮೇಲೆ ಫೋನ್ ಮಾಡ್ಕೊಂಡು ಎಷ್ಟು ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ ಅಂತ ನಿನಗೆ ಗೊತ್ತಾ?
ಕಾಮಾಕ್ಷಿ, ಆಗೋಗಿರೋ ವಿಷಯನ ಈಗ್ಯಾಕೆ ಮತ್ತೆ ಮಾತಾಡ್ತಿದ್ಯಾ?
ನಡ್ದೋಗಿರೋ ವಿಷಯದ ಬಗ್ಗೆ ಮಾತಾಡ್ತಾ ಇಲ್ಲ, ನಡೀತಾ ಇರೋದು ಕೂಡ ಅದೇ. ನಾನ್ ಹೆತ್ತ ಮಗಳು ಕಣ್ಣೀರ್ ಹಾಕೊಂಡು ನಡು ಮನೇಲಿ ಅಳ್ತಾ ಕೂತಿದ್ರೆ ತಾಯಿಯಾಗಿ ನೋಡ್ಕೊಂಡು ಸುಮ್ನೆ ಹೇಗಿರ್ಲಿ ಅಣ್ಣ? ಶ್ರುತಿ ಕೇಳ್ತಾ ಇರೋದ್ರಲ್ಲಿ ತಪ್ಪೇನಿದೆ? ಇಷ್ಟು ವರ್ಷಗಳಿಂದ ನಿಮ್ಮನೇಲೇ ಇದೀವಿ ಅಂತ ಅಲ್ವಾ ನಿಮ್ಗೆ ನನ್ನ ಇವಳನ್ನ ಕಂಡ್ರೆ ಅಸಡ್ಡೆ? ನನ್ನ ಯಜಮಾನ್ರು ಹೋದಾಗ್ಲೇ ಅವ್ರ ಜೊತೆಗೆ ನಾನು ಹೋಗ್ಬೇಕಾಗಿತ್ತು. ನಿಮ್ ಮನೆಗ್ ಬಂದು ತಪ್ಪು ಮಾಡ್ಬಿಟ್ಟೆ ಅಣ್ಣ. ಅವಾಗ್ಲೂ ಕೂಡ ನೀನು ಅತ್ತಿಗೆ ಕೇಳ್ಕೊಂಡಿದ್ದಕ್ ಮಾತ್ರ ಬಂದೆ ನಾನು. ಇಲ್ಲ ಅಂದಿದ್ರೆ ಅವತ್ತೇ ನನ್ನ ಮಗಳನ್ನ ಕರ್ಕೊಂಡು ನಾನು ಎಲ್ಲಿಗಾದ್ರೂ ಹೋಗಿರ್ತಿದ್ದೆ.
ಶ್ರುತಿ, ಶ್ರುತಿ, ನಿನಗೆ ಹೇಳ್ತಿರೋದು, ನನ್ ಮಾತ್ ಕೇಳು ಶ್ರುತಿ, ಪ್ಲೀಸ್. ಬಾಗಿಲ್ ತೆಗಿ. ನಿನಗೋಸ್ಕರ ಯಾರು ಊಟ ತಿಂಡಿ ಮಾಡದೆ ಹಸ್ಕೊಂಡಿದ್ದಾರೆ.
ಅಮ್ಮ ಶ್ರುತಿ, ಬಾಗಿಲು ತೆಗಿಯಮ್ಮ. ನೀನ್ ಅಳ್ಬೇಕು ಅಂದ್ರೂ ನಿನಗ್ ಶಕ್ತಿ ಬೇಕಲ್ಲಮ್ಮ. ನನ್ ಮಾತ್ ಕೇಳಿ ಒಂದ್ ಲೋಟ ಹಾಲಾದ್ರೂ ಕುಡಿ ಶ್ರುತಿ. ದಯವಿಟ್ಟು ಆಚೆ ಬಾ ಶ್ರುತಿ, ನಿನಗ್ ಕೈ ಮುಗಿತೀನಿ, ಆಚೆ ಬಾರೆ.
ಶ್ರುತಿ, ಬಾಗ್ಲು ತೆಗಿ.
ಶ್ರುತಿ, ನನ್ ಮಾತ್ ಕೇಳಮ್ಮ. ಶ್ರುತಿ, ಶ್ರುತಿ,
ಶ್ರುತಿ, ಶ್ರುತಿ,
ಶ್ರುತಿ,
ಶ್ರುತಿ, ಶ್ರುತಿ, ಶ್ರುತಿ, ಬಾಗಲ್.
ಶ್ರುತಿ, ಅಮ್ಮ ಶ್ರುತಿ, ಶ್ರುತಿ ಬಾಗಲ್ ತೆಗಿ.
ಶ್ರುತಿ, ಬಾಗಲ್ ತೆಗಿ. ಶ್ರುತಿ, ಓಪನ್ ಮಾಡು. ಶ್ರುತಿ,
ಶ್ರುತಿ ಬಾಗಲ್ ತೆಗಿಯಮ್ಮ. ಶ್ರುತಿ, ಶ್ರುತಿ ಬಾಗಲ್
ಶ್ರುತಿ, ಶ್ರುತಿ, ಓಪನ್ ಮಾಡು. ಶ್ರುತಿ,
ಏನಾಯ್ತು?
ತೆಗಿತಾ ಇಲ್ಲ ಅದಕ್ಕೆ.
ಶ್ರುತಿ, ಶ್ರುತಿ
ಶ್ರುತಿ ಬಾಗಲ್
ಶ್ರುತಿ, ಬಾಗಲ್ ತೆಗಿ.
ಬಾಗಿಲ್ ತೆಗಿ.
ತೆಗಿಯಮ್ಮ.
ಶ್ರುತಿ,
ಶ್ರುತಿ, ಬಾಗಿಲು ತೆಗಿ.
ಶ್ರುತಿ ಬಾಗಿಲ್ ತೆಗಿ.
ಶ್ರುತಿ, ಶ್ರುತಿ,
ಶ್ರುತಿ,
ಶ್ರುತಿ,
ಬಾಗಲ್ ತೆಗಿಯಮ್ಮ.
ಶ್ರುತಿ,
ಶ್ರುತಿ,
ಅಣ್ಣ, ನಂಗೆ ಯಾಕೋ ಭಯ ಆಗ್ತಾ ಇದೆ ಅಣ್ಣ.
ಶ್ರುತಿ,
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 ಶ್ರುತಿ, ಶ್ರುತಿ, ಓಪನ್ ಮಾಡು.
ಶ್ರುತಿ,
ಶ್ರುತಿ, ಓಪನ್ ಮಾಡು. ಶ್ರುತಿ, ಶ್ರುತಿ,
ಶ್ರುತಿ ಬಾಗಲ್ ತೆಗಿ. ಶ್ರುತಿ,
ಕ್ರಾಂತಿ ನೋಡಪ್ಪ ಏನು ಅಂತ.
ಶ್ರುತಿ,
ಅಯ್ಯೋ
ಶ್ರುತಿ, ಶ್ರುತಿ,
ಶ್ರುತಿ,
ಅಯ್ಯೋ, ಶ್ರುತಿ,
ಅಮ್ಮ ಶ್ರುತಿ, ಬಾಗ್ಲು ತೆಗಿಯಮ್ಮ.
ಶ್ರುತಿ,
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 ಅಯ್ಯೋ
ಶ್ರುತಿ, ಅಯ್ಯೋ, ಆ ಶ್ರುತಿ, ಶ್ರುತಿ,
ಶ್ರುತಿ,
ಶ್ರುತಿ, ಶ್ರುತಿ, ಏನಾಯ್ತು?
ಏನಾಯ್ತು
ಶ್ರುತಿ, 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 ಏನ್ ಮಾಡ್ಕೊಂಡಿ ಅಮ್ಮ? ಕಣ್ಬಿಡೆ ಶ್ರುತಿ.
ಏನಾಯ್ತಮ್ಮ?
ಅಮ್ಮ? ಶ್ರುತಿ, ಶ್ರುತಿ,
ಶ್ರುತಿ, ಎದ್ದೇಳು. ಶ್ರುತಿ,
ಶ್ರುತಿ, ಏನಾಯ್ತು?
ಅಯ್ಯೋ ಶ್ರುತಿ ಹೇಳಮ್ಮ, ಏನಾಯ್ತಮ್ಮ?
ಶ್ರುತಿ, ಏನಾಯ್ತು?
ಗೊತ್ತಾಗ್ತಾನೆ ಇಲ್ವಲ್ಲ.
ಶ್ರುತಿ,
ಅಯ್ಯೋ
ಶ್ರುತಿ,
ಶ್ರುತಿ, ಏನ್ ಮಾಡ್ಕೊಂಡಿ?
ಶ್ರುತಿ, ಏನ್ ಮಾಡ್ಕೊಂಡೆ
ಕಾಮಾಕ್ಷಿ,
ಮಾಡ್ಕೊಂಡಿ?
ಶ್ರುತಿ?
ಶ್ರುತಿ ಮಾತ್ರ ನುಂಗಿದ್ದಾಳೆ.
ಅಯ್ಯೋ ಶ್ರುತಿ,
ನೀವ್ ಕೊಟ್ರು ಅದನ್ನ ತಗೊಳ್ಳೋಂಥ ಸ್ಥಿತಿಯಲ್ಲಿ ನಾನಿರ್ಲಿಲ್ಲ. ನೀವು ಪ್ರೀತಿ ಕೊಟ್ರು ಅದನ್ನ ಪಡ್ಕೊಳ್ಳೋಂಥ ಪರಿಸ್ಥಿತಿಯಲ್ಲಿ ನಾನಿಲ್ಲ. ನಿಮ್ ಮನ್ಸಿಗೆ ಹತ್ರವಾಗಿ ಶ್ರುತಿ ಇದ್ದಾಳೆ. ನಿಮ್ಗೆ ಸಿಗದಿರೋಷ್ಟು ದೂರದಲ್ಲಿ ನಾನಿದ್ದೀನಿ. ನೀವು ಶ್ರುತಿನ ಪ್ರೀತಿಸ್ಬೇಕು, ಶ್ರುತಿನೇ ಮದ್ವೆ ಮಾಡ್ಕೋಬೇಕು.
ಇಂಪಾಸಿಬಲ್, ಅದ್ ಯಾವತ್ತಿಗೂ ಆಗದೆ ಇರೋ ಕೆಲ್ಸ.
ಯಾಕಾಗಲ್ಲ?
ಯಾಕೆ ಅಂದ್ರೆ ನಾನ್ ಪ್ರೀತಿಸಿದ್ದು ನಿನ್ನನ್ನ, ನಾನ್ ಇಷ್ಟಪಟ್ಟಿದ್ದು ನಿನ್ನನ್ನ, ನಾನು ಪೂಜಿಸಿದ್ದು ನಿನ್ನನ್ನ, ನನ್ನ ಮನಸ್ಸು ತುಂಬ ತುಂಬಿಕೊಂಡಿರೋದು ನಿನ್ನನ್ನ. ಆ ಮನ್ಸಲ್ಲಿ ಬೇರೆಯವ್ರಿಗೆ ಜಾಗ ಇಲ್ಲ, ಕೊಡೋದು ಇಲ್ಲ.
ನೀವ್ ನನ್ನ ಪ್ರೀತಿಸೋಂಥ ಅಗತ್ಯನೇ ಇಲ್ಲ. ಮತ್ತೆ ನಿಮ್ಮನ್ನ ಪ್ರೀತಿಸೋಂಥ ಆಲೋಚನೆ ನನಗಿಲ್ಲ. ನೀವ್ ನನ್ ಕಡೆಗೆ ಬರಕ್ಕಾಗಲ್ಲ, ನಾನ್ ನಿಮ್ ಹತ್ರ ತಿರುಗ್ ನೋಡೋದಿಕ್ಕೂ ಆಗಲ್ಲ.
ಅದೇ ಅದೇ ಏನಕ್ಕೆ ನನ್ನ ಮನ್ಸಲ್ಲಿಲ್ದಿರೋ ಶ್ರುತಿನ ಪ್ರೀತಿಸು ಅಂತ, ಮದ್ವೆ ಮಾಡ್ಕೋ ಅಂತ ಇಷ್ಟು ಕಿರ್ಚಾಡ್ತಾ ಇರೋ ನೀನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇರೋ ನನ್ನನ್ನು ಎದುರುಗಡೆ ಇಟ್ಕೊಂಡು ಕೂಡ ನನ್ನ ಅರ್ಥ ಮಾಡ್ಕೊಳ್ದಂಗೆ, ನನ್ನ ಪ್ರೀತಿನ ಗುರ್ತಿಸ್ದಂಗೆ ವರ್ತಿಸ್ತಿದ್ಯಾ? ನಾನೇನ್ ಅನ್ಕೋಬೇಕು? ನಿನ್ನ ಏನಂತ ಅರ್ಥ ಮಾಡ್ಕೋಬೇಕು?
ನಿಮ್ಮನ್ನ ನಾನು ಅರ್ಥ ಮಾಡ್ಕೊಳ್ಳೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ. ನೀವು ಆ ಶ್ರುತಿನ ಅರ್ಥ ಮಾಡ್ಕೊಂಡು ಅವಳನ್ನ ನಿಮ್ ಜೀವನದಲ್ಲಿ ಬರೋ ಹಾಗ್ ಮಾಡಿದ್ರೆ ಶ್ರುತಿ ಪ್ರಾಣ ಆದ್ರೂ ಉಳಿಯತ್ತೆ, ನಿಮ್ ಜೀವನ ಇನ್ನೂ ಚೆನ್ನಾಗಿರತ್ತೆ.
ಕೇಳಿದ್ದಕ್ಕೆ ಮೊದಲು ಉತ್ತರ ಕೊಡು. ಅಲ್ಲಿ ಹೋಗ್ತಿರೋ ಪ್ರಾಣ, ಇಲ್ಲಿ ನಾಶ ಆಗ್ತಿರೋ ಜೀವನ ಅಲ್ಲ ಬೇಕಾಗಿರೋದು. ನನ್ನನ್ನು ಏನಕ್ಕೆ ಅಕ್ಸೆಪ್ಟ್ ಮಾಡ್ಲಿಲ್ವೋ ಹೇಳು.
ನಾನ್ ಬೇರೆ, ನನ್ ಜೀವನ ಬೇರೆ, ಹಿಂದೆ ನಡೆದ ಘಟನೆ ಬೇರೆ, ಈಗ ನಡೀತಿರೋದೇ ಬೇರೆ. ಮುಂದೆ ನನ್ ಭವಿಷ್ಯ ಏನು ಅಂತ ನನಗೆ ಗೊತ್ತಿಲ್ಲ. ನಾನು ಕಷ್ಟದ ಬಲೆಯಲ್ಲಿ ಸಿಕ್ಕಾಕೊಂಡಿದ್ದೀನಿ, ಕಣ್ಣೀರಿನ ಮಹಾಸಾಗರದಲ್ಲಿ ಈಜಾಡ್ತಿದ್ದೀನಿ. ಪ್ರೀತಿ ಮಾಡೋದಷ್ಟೇ ಅಲ್ಲ, ಪ್ರೀತಿನ ಉಳಿಸ್ಕೊಳ್ಳೋದಿಕ್ಕೂ ಅರ್ಹತೆ ಇರ್ಬೇಕು. ಅದು ನನಗಿಲ್ಲ.
ನಿನ್ ಕಷ್ಟ ಏನು ಅಂತ ಹೇಳು. ಅದು ನಿನ್ ಸುತ್ತಮುತ್ತನೂ ಬರ್ದಂಗೆ ನಾನ್ ಕಾವಲು ಕಾಯ್ತೀನಿ. ನಿನ್ನ ಕಣ್ಣೀರಿಗೆ ಏನ್ ಕಾರಣ ಅಂತ ಹೇಳು. ಆ ಕಷ್ಟಗಳನ್ನ ನಿನ್ನ ಕಣ್ಗಳಿಗೆ ಕಾಣಿಸ್ದೇ ಇರೋ ಹಾಗೆ ಮಾಡ್ತೀನಿ. ಆದ್ರೆ ಯಾಕೆ ನನ್ನ ಪ್ರೀತಿನ ಒಪ್ಕೊಳ್ಳಿಲ್ವೋ ಒಂದು ಕಾರಣ ಹೇಳು ಮಧು, ಪ್ಲೀಸ್.
ನಾನು ಹೇಳಕ್ಕಾಗಲ್ಲ.
ನೀನ್ ಹೇಳಲೇಬೇಕು.
ನನ್ ಕಷ್ಟನ ಹೇಳ್ಕೊಂಡ್ರೆ ಅದ್ ಕೊನೆ ಆಗಲ್ಲ. ನನ್ ಜೀವನನ ಇನ್ನೊಬ್ರು ಬಂದು ಬದಲಾಯಿಸಕ್ಕಾಗಲ್ಲ. ನನ್ನನ್ನ ಮರ್ತ್ ಹೋಗಿ.
ಪ್ರಾಣ ಹೋದ್ರೂ ಅದು ಸಾಧ್ಯ ಇಲ್ಲ.
ನಡ್ದೆ ನಡಿಬೇಕು.
ನೀನು ನನ್ನ ಪ್ರಶ್ನೆಗೆ ಇವತ್ತು ಉತ್ತರ ಹೇಳಲೇಬೇಕು.
ನನ್ನ ಉತ್ತರದ್ಕಿಂತ ಶ್ರುತಿ ಪ್ರಾಣ, ನಿಮ್ ಜೀವನ ತುಂಬಾನೇ ಬೆಲೆ ಬಾಳೋದು.
ಶ್ರುತಿ ಪ್ರಾಣ, ನನ್ನ ಜೀವನ, ನೀನ್ ಏನ್ ಹೇಳ್ತೀಯೋ ಅದ್ರ ಮೇಲೆ ಆಧಾರವಾಗಿದ್ದಾವೆ. ಹೇಳು, ಯಾಕೆ ನನ್ನ ಬೇಡ ಅಂತಿದ್ಯಾ? ಯಾಕೆ ನನ್ನ ಪ್ರೀತಿನ ಒಪ್ಕೋತಾ ಇಲ್ಲ?
ಯಾಕೆ ಅಂದ್ರೆ ನಾನು ಇನ್ನೊಬ್ಬನಿಗೆ ಹೆಂಡತಿ ಆಗಿದ್ದೀನಿ.
ಯಾಕೆ ಅಂದ್ರೆ ಇದಕ್ಕೂ ಮುಂಚೆ ನನಗೆ ಮದ್ವೆ ಆಗಿದೆ.
ಏನನ್ನ ಅಂತ ಮರಿಬೇಕು? ಯಾರನ್ ಮರಿಬೇಕು?
ಅಯ್ಯೋ, ಯಾರನ್ನೂ ಅಲ್ಲ ಅಮ್ಮ. ನನಗೆ ನನ್ನ ಪಾರ್ಟ್ನರ್ಗೆ ಒಂದು ಚಿಕ್ಕ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೆ. ಸದ್ಯದಲ್ಲೇ ಎಲ್ಲ ಸೆಟ್ ಆಗೋಗ್ಬಿಡುತ್ತೆ. ನೀನೇನ್ ಟೆನ್ಷನ್ ಮಾಡ್ಕೋಬೇಡ ಅಮ್ಮ. ನಾನು ನನ್ನ ರೂಮ್ಗೆ ಹೋಗ್ತೀನಿ.
ನಿನ್ ರೂಮ್ ಆ ಕಡೆ ಇಲ್ಲ, ಈ ಕಡೆ.
You are right ಅಮ್ಮ, ನಂದೇ ತಪ್ಪು.
ನಾನು ಕರ್ಕೊಂಡು ಹೋಗ್ತೀನಿ, ಬಾ ಬಾ.
ಅಮ್ಮ, ಚಿಕ್ಕ ವಯಸ್ಸಲ್ಲೂ ಕೂಡ ಎಲ್ಲಿ ಬಿದ್ದೋಗ್ಬಿಡ್ತೀನೋ ಅಂತ ಹೀಗೆ ಕೈ ಹಿಡ್ಕೊಂಡು ನಡೆಸ್ತಾ ಇದ್ದೆ ಅಲ್ವಾ?
ಇಲ್ಲ ಕಂದ, ತಪ್ಪು ದಾರಿಗೆ ಹೋಗ್ದೆ, ಯಾವುದೇ ಕಾರಣಕ್ಕೂ ತಪ್ಪು ಹೆಜ್ಜೆ ಇಡ್ದೆ ಸರಿಯಾದ ದಾರಿಲೇ ನಡಿಬೇಕು ಅಂತ ನಿನ್ನ ಕೈ ಹಿಡ್ದು ನಡೆಸಿದ್ದೀನಿ ನಾನು.
ಸಾರಿ ಅಮ್ಮ, ಇನ್ಯಾವತ್ತೂ ಡ್ರಿಂಕ್ ಮಾಡಲ್ಲ. ನಾನು ಕರೆಕ್ಟ್ ರೂಟ್ ಅಂತ ಅನ್ಕೊಂಡು ಪ್ರತಿ ಸಲ ಆ ದಾರಿ ರಾಂಗ್ ರೂಟ್ ಆಗತ್ತೆ ಅಮ್ಮ.
ಸರಿ ಬಾ. ಕಂದ ವಿರಾಟ್, ನಾವು ಹೋಗ್ತಾ ಇರೋ ದಾರಿ ಸರಿಯಾಗಿರೋದಾದ್ರೆ ಯಾವತ್ತೂ ತಪ್ಪಾಗೋದಿಲ್ಲ. ಈಗ್ಲಾದ್ರೂ ನನ್ನತ್ರ ಸತ್ಯ ಹೇಳು. ನಿನ್ನ ಮತ್ತೆ ಮಧು ಮಧ್ಯೆ ಏನಾದ್ರೂ ಗಲಾಟೆ ಆಯ್ತಾ?
ಏನೂ ಇಲ್ಲಮ್ಮ, ಮಧು ಒಳ್ಳೆ ಹುಡುಗಿನೇ, ಅವಳ ಜೊತೆ ಯಾವ ಜಗಳನೂ ಇಲ್ಲ. ನಾನೇ ಅವಾಗವಾಗ ಅವಳನ್ನ ಅಪಾರ್ಥ ಮಾಡ್ಕೊಳ್ತಾ ಇರ್ತೀನಿ. ನಾನು ಮಾಡಿರೋ ಮಿಸ್ಟೇಕ್ ಮತ್ತೆ ಮಾಡಬಾರ್ದು ಅಂತ ಕುಡ್ದೆ ಅಮ್ಮ.
ಸರಿ ಕಂದ, ತುಂಬ ಲೇಟ್ ಆಗಿದೆ, ಮಲ್ಕೋ.
ನನ್ನ ಹತ್ರ ಇವನೇನೋ ಮುಚ್ಚಿಡ್ತಾ ಇದ್ದಾನೆ. ಮಧು ಪ್ರೀತಿಸ್ತಿಲ್ಲ ಅನ್ನೋ ಕಾರಣಕ್ಕೆ ಇವನ್ ಖಂಡಿತ ಕೊಡ್ದಿಲ್ಲ. ಹಾಗಾದ್ರೆ ಇದಕ್ಕಿಂತ ದೊಡ್ಡ ವಿಷಯ ಏನೋ ನಡೆದಿದೆ ಅಂತಾಯ್ತು. ಏನೋ ಮುಚ್ಚಿಡ್ತಾ ಇದ್ದಾನೆ. ನೀನಾಗೆ ಹೇಳೋ ತನಕ ನಾನ್ ನಿನ್ನ ಕೇಳಲ್ಲ ವಿರಾಟ್.
ಇಷ್ಟು ದಿನ ಸಿಮೆಂಟು, ಸ್ಟೀಲು, ಅದು ಇದು ಅಂತ ಕಣ್ಣಿಗೆ ಕಲ್ಲರ್ ಇಲ್ದಂಗೆ ಆಗೋಗಿತ್ತು ಕಣೋ. ಇವಾಗ ನೋಡು, ಇಲ್ಲಿ ಎಷ್ಟೊಂಥರ ಕಲ್ಲರ್ ಕಲ್ಲರ್ಗಳಿದಾವೆ.
ಏಯ್, ಬಾಯಿ ಮುಚ್ಕೊಂಡು ಕೂತ್ಕೋ.
This number is currently switched off. Please.
ಅನನ್ಯನ್ phone ಯಾಕೆ ಸ್ವಿಚ್ ಆಫ್ ಬರ್ತಾ ಇದೆ?
ಕ್ರಾಂತಿ, ಏನಾಯ್ತು? ಅನನ್ಯ ಎಲ್ಲಿ?
Shalini, Ananya phone switch off ಮಾಡ್ಕೊಂಡಿದ್ದಾಳೆ.
ಏನ್ ಮಾತಾಡ್ತಿದ್ಯಾ ಕ್ರಾಂತಿ?
ತುಂಬ ಹೊತ್ತಿನಿಂದ ಟ್ರೈ ಮಾಡ್ತಾ ಇದ್ದೀನಿ.
This number is currently switched off.
Kranti, switch off ಬರ್ತಿದೆ.
ಆಗ್ಲೇ ನೋಡಿದ್ರೆ ಹೊರಟಿದ್ದೀನಿ ಅಂತ ಅಂದ್ಲು, ಈಗ ನೋಡಿದ್ರೆ
ಟೈಮ್ ಆಗ್ತಿದೆ ಕ್ರಾಂತಿ. ಅಪ್ಪಿ ತಪ್ಪಿ ಅನನ್ಯ ಕೈ ಕೊಡಲ್ಲ ತಾನೆ?
ಅದೇ ನಂಗೂ ಅರ್ಥ ಆಗ್ತಾ ಇಲ್ಲ.
ಕ್ರಾಂತಿ, ಏನಾಯ್ತು? ಮಾಡೆಲ್ ರೆಡಿ ಆದ್ರಾ?
ಸರ್, ಅವ್ರಿನ್ನೂ ಬಂದಿಲ್ಲ ಸರ್.
ಇನ್ನೂ ಬಂದಿಲ್ಲ ಅಂದ್ರೆ ಏನರ್ಥ? ಇದನ್ನೇನು ಫ್ಯಾಷನ್ ಶೋ ಅನ್ಕೊಂಡಿದ್ದೀರಾ, ಇಲ್ಲ ಮೀನ್ ಮಾರ್ಕೆಟ್ ಅಂತ ಅನ್ಕೊಂಡಿದ್ದೀರಾ? ಏನಿದು ನಿರ್ಲಕ್ಷ್ಯ?
ಇಲ್ಲ ಸರ್, ಅವರು ಬಂದ್ಬಿಡ್ತಿದ್ದಾರೆ.
ನಿಮಗಿನ್ನೊಂದು 10 ನಿಮಿಷ ಟೈಮ್ ಇದೆ. ಅಂದ್ರೂ ನಿಮ್ಮ ಮಾಡೆಲ್ ಬರಲಿಲ್ಲ ಅಂದ್ರೆ ಕಾಂಪಿಟೇಷನ್ ಇಂದ ರಿಮೂವ್ ಮಾಡ್ಬೇಕಾಗತ್ತೆ.
ಈಗ ಹೇಗ್ ಕ್ರಾಂತಿ?
ಇಷ್ಟು ದಿನ ಪಟ್ಟಿದ ಕಷ್ಟ ಎಲ್ಲ ನೀರಲ್ಲಿ ಹೋಮ ಮಾಡ್ದಂಗಾಗತ್ತೆ.
ಈಗಿಂದೀಗ್ಲೇ ಬೇರೆ ಮಾಡೆಲ್ನು ಕೂಡ ಕರಿಯಕ್ಕಾಗಲ್ಲ.
ಶಾಲಿನಿ, ಅನನ್ಯ ಮೆಸೇಜ್ ಮಾಡಿದಾಳೆ.
ಹಾ, ನೋಡು ನೋಡು. ಏನಾಯ್ತು ಕ್ರಾಂತಿ?
ಅವರಪ್ಪಂಗೆ ಸೀರಿಯಸ್ ಅಂತೆ, ನಾನು ಬರಲ್ಲ ಅಂತ ಮೆಸೇಜ್ ಮಾಡಿದಾಳೆ.
ಕ್ರಾಂತಿ, ಏನೋ ಅಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ಯಾ? ಏನಾಯ್ತು?
ಅಣ್ಣ, ನಮ್ಮ ಡಿಸೈನ್ ಪ್ರೆಸೆಂಟ್ ಮಾಡಬೇಕಾಗಿರೋ ಮಾಡೆಲ್ ಬಂದಿಲ್ಲ ಅಣ್ಣ.
ಏನೋ ಇದು, ಇಂಥ ಕಾಂಪಿಟೇಷನ್ಗೆ ಬರ್ಲಿಲ್ಲ ಅಂದ್ರೆ ಹೆಂಗೆ?
ಅವರಪ್ಪಂಗೆ ಸೀರಿಯಸ್ ಅಂತೆ, ಬರಲ್ಲ ಅಂತ ಹೇಳಿದ್ದಾರೆ.
ಸರಿ ಸರಿ, ನೀವೇನ್ ಟೆನ್ಷನ್ ಮಾಡ್ಕೋಬೇಡಿ, ಬೇರೆ ಮಾಡೆಲ್ನ ಟ್ರೈ ಮಾಡ್ರೋ.
ಇದ್ದಕ್ಕಿದ್ದ ಹಾಗೆ ಬೇರೆ ಮಾಡೆಲ್ನ ಹುಡ್ಕೋದು ತುಂಬಾನೇ ಕಷ್ಟ ಭಾವ. ಅಲ್ದೆ ತುಂಬಾನೇ ದುಡ್ಡು ಡಿಮ್ಯಾಂಡ್ ಮಾಡ್ತಾರೆ.
ಇವಾಗ ದುಡ್ಡಲ್ಲ ಇಂಪಾರ್ಟೆಂಟ್, ನಿಮ್ಮ ಡಿಸೈನ್ ಜಡ್ಜಸ್ ಮುಂದೆ ಹೋಗೋದೇ ಇಂಪಾರ್ಟೆಂಟ್. ಲೇಟ್ ಮಾಡಬೇಡಿ.
ಅದು ಅಷ್ಟೊಂದು ಈಸಿ ಅಲ್ಲ ಅಣ್ಣ.
ಈಗೇನಾದ್ರೂ ಮಾಡೆಲ್ ಇಲ್ಲ ಅಂದ್ರೆ ಕಾಂಪಿಟೇಷನ್ ಇಂದ ತೆಗ್ದು ಹಾಕ್ಬಿಡ್ತಾರೆ.
ಆ ಥರ ತೆಗೆದು ಹಾಕಿದ್ರೆ ನಾವು ಫೈನ್ ಕೂಡ ಕಟ್ಟಬೇಕು.
ಕ್ರಾಂತಿ, ನೀವು ಗೆಲ್ದೆ ಹೋದ್ರುವೆ ಮಧು ಟೈಮಿಗೆ ಸರಿಯಾಗಿ ಮಾಡ್ಲಿಂಗ್ ಮಾಡಿದ್ರಿಂದ ಸ್ವಲ್ಪ ಆದ್ರೂ ನಿಮ್ಮ ಮರ್ಯಾದೆ ಉಳಿದಿದೆ, ಅದಕ್ಕೆ ಸಂತೋಷ ಪಡಿ.
ಒಮ್ಮೆ ಫ್ಯಾಷನ್ ಶೋನಲ್ಲಿ today's winner, the best traditional designer, Mrs Shalini Kranti, inspire fashion.
Low Virat, ನಮ್ಮ ಮಧು ಅವರೇ ವಿನ್ ಆಗ್ಬಿಟ್ರು ಕಣೋ. ನಮ್ಮವ್ರ ಡಿಸೈನ್ ನಂಬರ್ 1 ಕಣೋ.
ಕ್ರಾಂತಿ, ನಮ್ ಡಿಸೈನ್ ಬೆಸ್ಟ್ ಡಿಸೈನ್ ಅಂತೆ.
ಹೌದು, ನಾವು ಗೆದ್ಬಿಟ್ವಿ Shalini.
Inspire fashion company MD Kranti ಅವರು ಡಿಸೈನರ್ ಶಾಲಿನಿ ಅವ್ರನ್ನ ವೇದಿಕೆಗೆ ಕರ್ಕೊಂಡು ಬರಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ನಡಿ ಕ್ರಾಂತಿ, ನಡಿ.
ಹೋಗಿ ಹೋಗಿ, ಇವತ್ತೆಲ್ಲ ನಿಮ್ಗೆ ಫುಲ್ ಹಬ್ಬ, ಹೋಗಿ ಹೋಗಿ.
ಇನ್ಸ್ಪೈರ್ ಕಂಪನಿ ಡಿಸೈನ್ನ ಪ್ರೆಸೆಂಟ್ ಮಾಡಿದ ನ್ಯೂ ಮಾಡೆಲ್ ಅನನ್ಯ ಅವ್ರನ್ನ ವೇದಿಕೆ ಮೇಲೆ ಬರಬೇಕು ಅಂತ ಕೋರ್ಕೋತಾ ಇದ್ದೀನಿ.
ಮಧು, ಹೋಗು.
ಸರ್, ಕರ್ದಿರೋದು ಅನನ್ಯನ ಸರ್, ನನ್ನನ್ನಲ್ಲ.
ಸಾರಿ ಸಾರಿ, ಇವತ್ತಿನ ವಿನ್ನರ್ ಅನನ್ಯ ಅಲ್ಲ, ಸಣ್ಣ ತಪ್ಪು ನಡೆದೋಗಿದೆ. ಈ ಮಾಡೆಲ್ ಹೆಸರು ಮಿಸ್ ಮಧುಮತಿ. ಮಿಸ್ ಮಧುಮತಿ ಅವರು ದಯವಿಟ್ಟು ವೇದಿಕೆಗೆ ಬನ್ನಿ.
ಲೋ, ಇವಾಗ ನಮ್ಮವ್ರು ಕಂಡ್ಬಿಟ್ರು ಕಣೋ. ಮಧು ಅವರೇ, ನಿಮ್ಮ ಹೆಸರನ್ನ ಅನೌನ್ಸ್ ಮಾಡಿದ್ರು, ಹೋಗಿ.
ಮಧು, ತಕ್ಷಣ ಹೋಗು.
ಈ ಗೆಲುವು ನಿಮ್ದೇ ಮಧು ಅವರೇ, ಪ್ಲೀಸ್ ಹೋಗಿ.
ಹೋಗು ಮಧು.
ನಡಿ.
Congratulation.
Thank you sir.
Congrats. Once again congratulation.
Thank you sir.
Thank you sir.